ಸಿಂಹ, ಹುಲಿ, ಚಿರತೆ ಇದು ಯಾವ ಪ್ರಾಣಿಗಳು ನಿಮ್ಮನ್ನ ಅಟ್ಯಾಕ್ ಮಾಡಿದ್ರು ನೀವು ಎಸ್ಕೇಪ್ ಆಗ್ಬೋದು. ಆದ್ರೆ ಇದು ಒಂದು ಪ್ರಾಣಿ ಮಾತ್ರ ಅಟ್ಯಾಕ್ ಮಾಡಿದ್ರೆ ನೀವು ಎಸ್ಕೇಪ್ ಆಗೋದು ತುಂಬಾ ಕಷ್ಟ. Polar bear.
ಚಾನ್ಸೇ ಇಲ್ಲ.
ಫ್ರೆಂಡ್ಸ್, ಇದ್ರ ಕ್ಯೂಟ್ ಆಗಿರೋ ಫೇಸ್ ನೋಡಿ ನಾನು ಇದ್ರ ಜೊತೆ ಫೈಟ್ ಮಾಡ್ತೀನಿ ಅನ್ನೋ ತಪ್ಪು ಕಲ್ಪನೆ ಬೇಡ. ಯಾಕಂದ್ರೆ ಇದು ಸುಮಾರು 10 ಅಡಿ ಇರುತ್ತೆ. ಇದ್ರ ಜೊತೆ ಫೈಟ್ ಮಾಡೋದಂತೂ ಅಸಾಧ್ಯ. ಆದ್ರೂ ಪರವಾಗಿಲ್ಲ, ನಾನು ಫೈಟ್ ಮಾಡ್ತೀನಿ ಅನ್ನೋರು ಇನ್ನೊಂದು ತಿಳ್ಕೊಳ್ಳಿ, ಇದ್ರ ಒಂದೊಂದು ಉಗುರು ಕೂಡ 4 ಇಂಚ್ ಉದ್ದ ಇರುತ್ತೆ. ನಾನು ಫೈಟ್ ಮಾಡೋದೇ ಬೇಡ ಗುರು, ಇದು ಹೆಂಗಿದ್ರು ನೋಡಕ್ ದಪ್ಪಗಿದೆ, ಇದರಿಂದ ಓಡೋಗ್ಬಿಡ್ತೀನಿ ಅಂದ್ರೆ ಅದು ಆಗಲ್ಲ. ಯಾಕಂದ್ರೆ ಇದು ಸುಮಾರು 25 ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ ಅಲ್ಲಿ ಓಡುತ್ತೆ. ಇದು ಇರೋದು ಹೆಂಗಿದ್ರು ಮಂಜುಗಡ್ಡೆಗಳ ಹತ್ರ. ನಾನು ನೀರೊಳಗಡೆ ಎಗ್ರಿ ಸ್ವಿಮ್ ಮಾಡ್ಕೊಂಡು ಎಸ್ಕೇಪ್ ಆಗ್ತೀನಿ ಅಂದ್ರೆ ಅದು ಆಗೋದಿಲ್ಲ. ಯಾಕಂದ್ರೆ ಇದು ತುಂಬಾ ಫಾಸ್ಟ್ ಆಗಿ ಸ್ವಿಮ್ ಮಾಡುತ್ತೆ. ಇದು ಯಾವ್ದು ಬೇಡ, ಅಲ್ಲಿ ಯಾವ್ದಾದ್ರು ಐಸ್ ಗಡ್ಡೆಯಿಂದ ಬಚ್ಚಿಕೊಂಡ್ಬಿಡ್ತೀನಿ ಅಂದ್ರೆ ಅದು ಆಗೋದಿಲ್ಲ. ಯಾಕಂದ್ರೆ ಇವ್ರ ಸ್ಮೆಲ್ಲಿಂಗ್ ಸೆನ್ಸ್ ಅಂತೂ ಸೂಪರ್ ಆಗಿದೆ. ಇನ್ನಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ the info monster ನ ಫಾಲೋ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿ.